ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಚಪಲ ಚೆನ್ನಿಗರಾಯ ಪ್ರಜ್ವಲ್ನನ್ನ ಬಂಧಿಸಿ ಮಂಗಳೂರಿನಲ್ಲಿ ಮಹಿಳಾ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಕರಾವಳಿಯಲ್ಲಿ ಹೆಚ್ಚಾಯಿತು ಬಿಸಿಲ ಧಗೆ, ಜೊತೆಗೆ ನೀರಿನ ಸಮಸ್ಯೆ. ಬಿಸಿಲ ಧಗೆಗೆ ಎಚ್ಚರಿಕೆಯಿಂದಿರಿ, ಸಾವು ಸಂಭವಿಸಬಹುದು, ಆರೋಗ್ಯಾಧಿಕಾರಿ ನವೀನ್ ಕುಲಾಲ್. 2ನೇ ಹಂತದ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಕೆಲವೇ ಗಂಟೆಗಳು ಬಾಕಿ, ಸಕಲ ಸಿದ್ಧತೆ. ಬೀದರ್ನಲ್ಲಿ 4.40 ಲಕ್ಷ ರೂಪಾಯಿ ಮೌಲ್ಯದ ಅಕ್ರಮ ಮದ್ಯ ವಶ. ಪ್ರಜ್ವಲ್ನಂತಹ ವಿಕೃತ ಕಾಮಿಯನ್ನ ನೋಡಿದ್ದೀರಾ? ಶೇಮ್ ಶೇಮ್ ಜೆಡಿಎಸ್ ಎಂದು ಕಾಂಗ್ರೆಸ್ನ ಮಹಿಳಾ ಕಾರ್ಯಕರ್ತರು ಇವತ್ತು ಮಂಗಳೂರಿನ ಮಲ್ಲಿಕಟ್ಟೆಯ ಕಾಂಗ್ರೆಸ್ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿದ್ರು. ಮೋದಿ ಸರ್ಕಾರ ತೊಲಗಬೇಕು ಎಂದು ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ನಮ್ಮ ನಾಯಕರಲ್ಲೂ ಕೂಡ ನಾವು ಕಳಕಳಿಯಿಂದ ಬೇಡುತ್ತಾ ಇದ್ದೇವೆ, ಈ ಪ್ರಜ್ವಲ್ ರೇವಣ್ಣನನ್ನು ಬಿಡಬಾರ್ದು, ಈ ಮೋದಿ ಸರ್ಕಾರವನ್ನು ತೊಲಗಿಸಬೇಕು. ಇವರ ಬೇಟಿ ಬಚಾವನು ಇಲ್ಲ, ದೇಶ ಬಚಾವನು ಇಲ್ಲ. ಬೇಟಿ ಬಚಾವೋ ದೇಶ ಬಚಾವಲ್ಲ. ಇದು ಏನಾಗಿದೆ ಅಂದ್ರೆ ಬೇಟಿಯನ್ನು ತೊಂದರೆಗೆ ಒಳಪಡಿಸಿ ಇವತ್ತು ದೇಶವನ್ನು ಎಲ್ಲಿಯೇ ಹೋಗಿ ಕೊಂಡೋಗ್ತಾ ಇದ್ದಾರೆ. ಇವತ್ತು ದೇಶದ ರಕ್ಷಣೆ ಆಗ್ಬೇಕಾದ್ರೆ ಮೊತ್ತ ಮೊದಲಾಗಿ ಮಹಿಳೆಯರ ರಕ್ಷಣೆ ಆಗ್ಬೇಕು. ಮಹಿಳೆಯರ ರಕ್ಷಣೆ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರವೇ ಸಾಧ್ಯ ಅಂತ ಹೇಳಿ ಇವರನ್ನು ತಕ್ಷಣವೇ ಬಂಧಿಸಿ ಪ್ರಜ್ವಲ್ ರೇವಣ್ಣರ ವಿರುದ್ಧ ಎಲ್ಲರೂ ನಾವು ಒಗ್ಗಟ್ಟಾಗಿ ಈ ಏನು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವರಿಗೆ ನ್ಯಾಯ ಒದಗಿಸಬೇಕು. ಯಾರು ಪೆನ್ ಡ್ರೈವ್ ಅನ್ನು ಮಾಡಿದಾರ, ಯಾರು ಪೆನ್ ಡ್ರೈವ್ ಅನ್ನು ಲೀಕ್ ಮಾಡಿದಾರ, ಎಲ್ಲರಿಗೂ ಶಿಕ್ಷೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು ಬಂಧಿಸಿ ಬಂಧಿಸಿ. ಒಂದು ವಿಕೃತ ಕಾಮ್ಯ ನೀವು ಎಲ್ಲಿಯಾದ್ರೂ ನೋಡಿದ್ದೀರಾ? ಈ ದೇವೇಗೌಡರ ಪಕ್ಷ JDS ಏನು ಮಹಿಳೆ ತೆನೆ ಹೊತ್ತ ಮಹಿಳೆಯನ್ನು ಒಂದು ಪಕ್ಷದ ಚಿಹ್ನೆಯಾಗಿ ಮಾಡಿದಂತ ಒಂದು ಈ ಪಕ್ಷ ಇವತ್ತು ಆ ಮಹಿಳೆಯನ್ನೇ ಒಂದು ನಾಚಿಕೆಗೇಡು ಮಾಡುವಂತೆ ಮಾಡಿದೆ. ನಾವು ಎನಿಸಿರ್ಲಿಲ್ಲ, ನಾವು ಎನಿಸ್ತಿದ್ದೆವು ಪ್ರಜ್ವಲ್ ರೇವಣ್ಣ ಒಬ್ಬ ಒಳ್ಳೆಯ ಸಂಸದ ಅಂತ ಎನಿಸಿದ್ದು. ಯಾವಾಗ ಇವರ ಈ ಒಂದು ಹತ್ಯಾಕಾಂಡ ಅತ್ಯಾಚಾರ ಬೆಳಕಿಗೆ ಬಂತ ನಮ್ಗೇನೆ ಶಾಕ್. ಇವರದೇ ಕುಮಾರಸ್ವಾಮಿಯವರು ಹೇಳಿದ್ರು 2000 ಕೊಟ್ರೆ ಏನಾಗ್ತಾರೆ, ಮಹಿಳೆಯರು ದಾರಿ ತಪ್ಪುತ್ತಾರಂತ.
ಮಹಿಳೆಯರು ದಾರಿ ತಪ್ಪುತ್ತಾರೆ.
ನಾವು ಬೊಬ್ಬೆ ಹಾಕಿದೆವು, ಸ್ವಾಮಿ ನಾವು ದಾರಿ ತಪ್ಪಲಿಲ್ಲ, ನಿಮ್ಮ ಕುಟುಂಬದವರೇ ನೀವೇ ದಾರಿ ತಪ್ಪಿದ್ದೀರಂತ ನಾವು ಬೊಬ್ಬೆ ಹಾಕಿ ಹೇಳಿದೆವು ಕುಮಾರಸ್ವಾಮಿಗೆ. ಇದು ಆಗಿ ಒಂದು ವಾರ ಆಗಿಲ್ಲ, ಇವರದೇ ಕುಟುಂಬದ ಕುಡಿ, ಇವರದೇ ಕುಡಿ ಎಷ್ಟು ಸಾವಿರ ಮಹಿಳೆಯರನ್ನು ನಮಗೆ ಶಾಕ್ ಆಗಿದೆ. ಸಣ್ಣ ಪ್ರಾಯದಿಂದ ಮುದಿ ಪ್ರಾಯದವರನ್ನು ಬಳಸಿಕೊಂಡಿದ್ದಾರಲ್ಲ ಈ ವಿಕೃತ ಕಾಮಿಗಳು. ಇವರ ತಂದೆ, ಇವರ ಮಗ ಮನೆಯ ಕೆಲಸದ ಆಕೆನೇ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಮಾಡುವ ಹಂತಕ್ಕೆ ಇವರ ಕುಟುಂಬ ಬಂದಿದೆ. ಇವರ JDS ಪಕ್ಷ ಬೇಕಾ? ಇವರ JDS ಪಕ್ಷ ಬೇಕಾ ನಮಗೆ? ಈ JDS ಪಕ್ಷವನ್ನು ಇವತ್ತು ಏನು ಮಾಡಬೇಕು? ವಜಾಗೊಳಿಸ್ಬೇಕು. ತೆನೆ ಹೊತ್ತ ಮಹಿಳೆ ಚಿಹ್ನೆ ಹಿಡಿದುಕೊಂಡು ಇವರು ಪ್ರಚಾರ ಮಾಡಿದ್ದಾರೆ. ನಾಚಿಕೆಗೇಡಿನ ವಿಷಯ, ಇಡೀ ಕರ್ನಾಟಕದ ಜನತೆಗೆ ಇವತ್ತು ನಾಚಿಕೆಗೇಡಿನ ವಿಷಯ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇದೊಂದು ವಿಚಾರ ಎಷ್ಟೊಂದು ವೈರಲ್ ಆಗಿದೆ ಅಂದ್ರೆ ನಮಗೆ ನಾಚಿಕೆ ಆಗುತ್ತೆ. ನಾವು ಈ ಭಾರತ ದೇಶದಲ್ಲಿ ನಮಗೆ ಮಹಿಳೆಯರಿಗೆ ಯಾಕೆ ಇಂಥ ಒಂದು ಎಂತ ಒಂದು ಶಿಕ್ಷೆ, ಯಾಕೆ ನಾವೊಂದು ಆರಾಮವಾಗಿ ಬದುಕಲು ನಮಗೆ ಸಾಧ್ಯ ಇಲ್ಲ. ಯಾವುದೇ ಕೆಲಸ ಕೇಳಿ ಹೋದ್ರೆ ಇವರು ನಮಗೆ ಆಮಿಷ ಒಡ್ತಾರೆ. ಯಾರೇ ಆಫೀಸರಿಗೆ ಒಂದು ಟ್ರಾನ್ಸ್ಫರ್ ಕೇಳಿದರೆ ಇವರು ಇವರ ಕಾಮಕಾಂಡಕ್ಕೆ ಸಿಲುಕಿಸ್ತಾರೆ, ವಿಡಿಯೋ ಮಾಡ್ತಾರೆ. ಇವತ್ತು ಆ ಪೆನ್ ಡ್ರೈವ್ ಅಲ್ಲಿ ಇದ್ದ ಮಹಿಳೆಯರ ಗತಿ ಏನು ಸ್ವಾಮಿ, ಏನು ಗತಿ? ಕೆಲವರ ಮನೆಯೇ ಕುಟುಂಬನೇ ಹಾಳಾಗಿ ಹೋಯಿತು. ಕೆಲವರಿಗೆ ಇವತ್ತು ಮುಖ ತೋರಿಸಿದಂತ ಪರಿಸ್ಥಿತಿ ಬಂದಿತ್ತು. ಯಾರು ಆ ಪೆನ್ ಡ್ರೈವ್ ಅನ್ನು ಲೀಕ್ ಮಾಡಿದವರು, ಈ ಪೆನ್ ಡ್ರೈವ್ ಅನ್ನು ಮಾಡಿದ ಈ ಪ್ರಜ್ವಲ್ ರೇವರನ್ನು ಇವತ್ತು ಬಿಡಬಾರ್ದು, ಇವತ್ತು ಬಿಡಬಾರ್ದು. ಅವರು ಸಂಸದ್ ಒಂದು ವೇಳೆ ಅವರು ಚುನಾವಣೆಯಲ್ಲಿ ಗೆದ್ದರು ಕೂಡ ಆ ಮನುಷ್ಯನನ್ನು ಶೂಟ್ ಮಾಡಬೇಕು. ಯಾಕೆಂದ್ರೆ ನಾಚಿಕೆಗೇಡಿನ ವಿಷಯ, ಒಂದು ಸಣ್ಣ ಪ್ರಾಯದಲ್ಲಿ ಒಂದು ಎಳವೆಯಲ್ಲಿ ಇಂಥ ಒಂದು ಕೃತ್ಯ ಮಾಡಿದ ಈ ಮನುಷ್ಯ ಮುಂದೆ ಏನು ಮಾಡ್ಲಿಕ್ಕೆ ಒಂದು ಅವನು ಹಿಂಜರಿಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನಾವು ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದೆವು. ಇವರ ಹತ್ಯೆಗೆ ನಾವು ಎಣಿಸಿದೆವು. ನಿನ್ನೆ ನಮಗೆ ಒಂದು ಮಾಹಿತಿ ಇತ್ತು, ಬಜ್ಪೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರು ಬರುವರಿದ್ದಾರೆ. ನಾವು ಏರ್ಪೋರ್ಟಿಗೆ ಹೋಗ್ಲಿಕ್ಕೂ ತಯಾರು ಮಾಡಿದ್ದು, ಆದ್ರೆ ಅವರು ಬರಲಿಲ್ಲ. ವೆಯ್ಟ್ ಮಾಡ್ತಾ ಇದ್ದೇವೆ ನಾವೆಲ್ಲರೂ, ಈ ಎಲ್ಲ ಮಹಿಳೆಯರು ಯಾರು ಆ ಪಾಪ ಪೆನ್ ಡ್ರೈವ್ನಲ್ಲಿದ್ದ ಮಹಿಳೆಯರ ಪರವಾಗಿ ನಾವು ನಿಂತಿದ್ದೇವೆ, ಸಂತ್ರಸ್ತೆಯ ಪರವಾಗಿ ನಿಂತಿದ್ದೇವೆ. ಬಹುಶಃ ಅವರು ಯಾರು ಕೂಡ ತಮ್ಮ ಸ್ವ ಇಚ್ಛೆಯಿಂದ ಸ್ವಶಕ್ತಿಯಿಂದ ಹೋದವರೇ ಅಲ್ಲ, ಎಲ್ಲರನ್ನು ಬಳಸಿಕೊಂಡದ್ದು, ಆಮಿಷ ಒಡ್ಡಿದ್ದು, ಅವರನ್ನು ಒಂದು ಲೈಂಗಿಕ ಈ ಒಂದು ದೌರ್ಜನ್ಯಕ್ಕೆ ಒಳಪಡಿಸಿದಂತ ಈ ಒಂದು ಕುಟುಂಬ, ಅದೇ ರೀತಿ ಈ ಕುಟುಂಬಕ್ಕೆ ರಕ್ಷಣೆ ಕೊಟ್ಟ ಮೋದಿ ಸರ್ಕಾರವನ್ನು ನಾವು ತೊಲಗಿಸಲು ಪ್ರಯತ್ನಿಸಬೇಕು. ಇವತ್ತು ಜನತೆ ಅರ್ಥ ಮಾಡಿಕೊಳ್ಬೇಕು. ಈ ಸ್ಮೃತಿ ಇರಾನಿ, ಈ ಶೋಭಕ್ಕ ಒಂದು ಫ್ಲೈ ಕಿಸ್ ರಾಹುಲ್ ಗಾಂಧಿಯನ್ನು ಆಕ್ಷನ್ ಮಾಡಿದ್ರಂತ ಬೊಬ್ಬಿಟ್ಟ ಈ ಸ್ಮೃತಿ ಇರಾನಿ ಮಾತಾಡುವುದೇ ಇಲ್ಲ ಸ್ವಾಮಿ, ಮಾತಾಡುವುದೇ ಇಲ್ಲ. ಇವರಿಗೆ ಯಾವುದೇ ಒಂದು ಅವರಿಗೆ ಫೇವರೇಬಲ್ ಆಗೋದಾದ್ರೆ ಎಲ್ಲಿಯೂ ಕೂಡ ಹೋಗಿ ಬೊಬ್ಬೆ ಹಾಕ್ತಾರೆ. ಆದರೆ ಇವರದೇ ಮಿತ್ರ ಪಕ್ಷ ಆದ ಪ್ರಜ್ವಲ್ ರೇವಣ್ಣರ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಇವತ್ತು ಚರ್ಚೆಗೆ ಒಳಗಟ್ಟಾದ ಈ ಒಂದು ವಿಷಯದಲ್ಲಿ ಇವತ್ತು ಬಾಯಿ ಎತ್ತಿ ಮಾತಾಡ್ತಿಲ್ಲ. ನಾಚಿಕೆಗೇಡು ಈ ಮಹಿಳೆಯರಿಗೆ, ನಾಚಿಕೆಗೇಡು. ಸ್ಮೃತಿ ಇರಾನಿ ಆಗ್ಬೋದು, ಶೋಭಕ್ಕ ಇರ್ಬೋದು, ಈ ಬಿಜೆಪಿಯ ನಾಯಕಿಯರು ಎಲ್ಲಿದ್ದಾರೆ, ಎಲ್ಲಿದ್ದಾರೆ? ನಾನು ಕೇಳಲಿಕ್ಕೆ ಈ ಸ್ಮೃತಿ ಮೊನ್ನೆ ಏನ್ ಹೇಳಿದ್ರು ಅವರು, ಶ್ರುತಿ ಏನ್ ಹೇಳಿದ್ರು, ಈ ಗ್ಯಾರಂಟಿಯಿಂದ ಮಹಿಳೆಯರು ಕೆಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರು. ಇವರದೇ ಬಸ್ಸಲ್ಲಿ ಹೋಗಿ ಎಲ್ಲೆಲ್ಲಿ ಸುತ್ತಾಡ್ತಾರೆ ಅಂತ ಹೇಳ್ತಾರೆ. ಬಸ್ಸಲ್ಲಿ ಸುತ್ತಾಡುವ ಮಹಿಳೆಯರು ಸುಶಿಕ್ಷಿತರು, ಶಿಕ್ಷಾವಂತರು, ಎಲ್ಲ ತಿಳುವಳಿಕಿದ್ದರು. ಆದರೆ ಇವರ ಪಕ್ಷದಲ್ಲೇ ಇರುವವರು ವಿಕೃತ ಕಾಮಿಗಳು ಅಂತ ಇವರಿಗೆ ಗೊತ್ತಿಲ್ಲ. ಇವರಿಗೆ ನಾವು ಇವತ್ತು ಕರೀತೇವೆ, ಬನ್ನಿ ನಮ್ಮೊಂದಿಗೆ ಸೇರಿ. ಯಾವ ಮಹಿಳೆಗೆ ಇವತ್ತು ಅನ್ಯಾಯವಾಗಿದೆ, ಆ ಮಹಿಳೆಯರ ಅನ್ಯಾಯಕ್ಕೆ ಕಾರಣರಾದವರನ್ನು ಬಂಧಿಸಬೇಕು, ಅವರನ್ನು ಬಿಡಲೇಬಾರ್ದು, ಶೀಘ್ರವೇ ಅವರನ್ನು ಕರೆಸಬೇಕು.
ಧಿಕ್ಕಾರ, ಧಿಕ್ಕಾರ.
ನಮ್ಮ ವಿಧದಲ್ಲಿ ಒಂದು ಲೈಂಗಿಕ ಆರೋಪದಲ್ಲಿ ಸಿಕ್ಕಿಬಿದ್ದಿದ್ದಾನೆ. ತದನಂತರ ಈ ಒಂದು ಎಲ್ಲ ವಿಡಿಯೋಗಳನ್ನು ತನ್ನ ಮೊಬೈಲಲ್ಲಿ ಇಟ್ಟುಕೊಂಡಿದ್ದಾರೆ. ಬಿಜೆಪಿಯ ಒಂದು ಸಂಸದರಾಗಿ ಚುನಾವಣೆಗೆ ನಿಂತು ಚುನಾವಣೆಯ ಮರುದಿನವೇ ವಿದೇಶಕ್ಕೆ ಓಡಿ 1000ಕ್ಕೂ ಮಿಕ್ಕಿ ಮಹಿಳೆಯರು, ಅಂದ್ರೆ ಅದರಲ್ಲಿ ಸರ್ಕಾರಿ ಆಫೀಸರ್ಸ್ ಕೂಡ ಇದ್ದಾರೆ, ಕೂಲಿಗಳು ಇದ್ದಾರೆ, ಎಲ್ಲ ವರ್ಗದ ಮಹಿಳೆಯರನ್ನು ನೋಡದೆ, ಅವರ ಪ್ರಾಯವನ್ನು ನೋಡದೆ, ಅವರ ಮಾನಹಾನಿ ಮಾಡಿ, ಅವರಿಗೆ ಕೆಲಸದ ಮೇಲೆ ಆಮಿಷ ಒಡ್ಡಿ, ಅತ್ಯಾಚಾರವೆಸಗಿ ಇಷ್ಟೆಲ್ಲ ಕೃತ್ಯ ಮಾಡಿದ ಒಂದು ವಿಕೃತ ಒಂದು ಕಾಮಿ ಅಂತ ಹೇಳ್ಬೋದು. ಅಂತ ಒಂದು ಪ್ರಜ್ವಲ್ ರೇವಣ್ಣರವರು ಇಂದು ಇಂಥ ಎಲ್ಲ ಕೃತ್ಯಗಳನ್ನು ಮಾಡಿ ಚುನಾವಣೆಯ ಮರುದಿವಸವೇ ವಿದೇಶಕ್ಕೆ ಹೋಗಿ ಅಡಗಿ ಕೂತಿದ್ದಾರೆ. ಇವತ್ತು ಈ ನಮ್ಮ ಭಾರತ ದೇಶದಲ್ಲಿ ಒಂದು ಮಹಿಳೆಯರು ಪೂಜಿಸುವಂತ ಈ ಒಂದು ನೆಲದಲ್ಲಿ ಇವತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲದಾಗಿದೆ. ನಾವು ಹೇಳ್ತೇವೆ, ನಮ್ಮ ಸನ್ಮಾನ್ಯ ಮೋದಿಯವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಇಂದು JDS ಅನ್ನು ತನ್ನ ಮಿತ್ರ ಪಕ್ಷವಾಗಿ ತೆಗೆದುಕೊಂಡು ಈ ವಿಚಾರ ಅವರಿಗೆ ಡಿಸೆಂಬರ್ ಅಲ್ಲಿ ಗೊತ್ತಿತ್ತು. ಅವರದೇ ಬಿಜೆಪಿಯ ನಾಯಕರೊಬ್ಬರು ಈ ಬಗ್ಗೆ ಅವರಿಗೆ ಈ ಪೆನ್ಡ್ರೈವ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ, ವಿಷಯ ಗೊತ್ತಿದ್ದು ಕೂಡ ಅವರಿಗೆ ಟಿಕೆಟ್ ಕೊಟ್ಟಿದ್ರು. ಒಂದು ಹಾಸನದಲ್ಲಿ ಸ್ಪರ್ಧೆ ಮಾಡಿದ್ರು ಅವರು. ಇಷ್ಟೆಲ್ಲ ಗೊತ್ತಾಗಿ ಈ ಒಂದು ಅತ್ಯಾಚಾರ ಮಾಡಿದ ಒಂದು ರಿಪೋರ್ಟ್ ಇದ್ದಾಗಲೂ ಕೂಡ ಅವರಿಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇವರ ಬೇಟಿ ಬಚಾವೋ ಎಲ್ಲಿ ಹೋಗಿ ನಿಂತಿತ್ತು ಸ್ವಾಮಿ? ಇಂದು ಈ ಮಲ್ಲಿಕಟ್ಟೆಯ ನಮ್ಮ ಕಚೇರಿಯ ಮುಂಭಾಗದಲ್ಲಿ ನಿಂತು ನಮ್ಮ ಸರ್ಕಾರದಲ್ಲಿ ಹಾಗೂ ಕೇಂದ್ರ ಸರ್ಕಾರದಲ್ಲಿರುವ ಮೋದಿ ಸರ್ಕಾರವು ಏನು, ಈ ಮೋದಿ ಸರ್ಕಾರ ಇವರ
ಅತ್ಯಾಚಾರಿಗಳನ್ನು
We want ರೇವಣ್ಣನನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾಮುಕ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸುವಲ್ ರೇವಣ್ಣರವರಿಗೆ, ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣನನ್ನು, ವಿದೇಶದಲ್ಲಿ ಮಜಾ ಉಡಾಯಿಸುವ ಪ್ರಜ್ವಲ್ ರೇವಣ್ಣನನ್ನು, ವಿದೇಶದಲ್ಲಿ ಮಾನಹಾನಿ ಮಾಡಿದ ಜೆಡಿಎಸ್ ಹಾಗೂ ಅದರ ಮಿತ್ರ ಪಕ್ಷ ಬಿಜೆಪಿ ಅವರಿಗೆ, ಮಹಿಳೆಯರ ಮಾನಹಾನಿ ಮಾಡಿದ ಈ ಒಂದು ಬಿಜೆಪಿ ಮಿತ್ರ ಪಕ್ಷ ಜೆಡಿಎಸ್.
ಕರಾವಳಿಯಲ್ಲಿ ಬಿಸಿಲ ಧಗೆ ಹೆಚ್ಚಾದಂತೆ ಮಂಗಳೂರಿನಲ್ಲಿ ನೀರಿನ ಸಮಸ್ಯೆ ಕೂಡ ಶುರುವಾಗಿ ಬಿಟ್ಟಿದೆ. ಮಂಗಳೂರಿಗೆ ನೀರೊದಗಿಸುವ ತುಂಬೆ ಡ್ಯಾಂನಲ್ಲಿ ನೀರಿನ ಮಟ್ಟ 4.20ಕ್ಕೆ ಇಳಿಕೆಯಾಗಿದೆ. ಕರಾವಳಿಯಲ್ಲಿ ಬಿಸಿಲ ಧಗೆ ಹೆಚ್ಚಾಗಿದೆ. ತಾಪಮಾನ ಏರಿದಂತೆ ಮಂಗಳೂರಿನಲ್ಲಿ ನೀರಿನ ಸಮಸ್ಯೆ ಕೂಡ ಉಲ್ಬಣವಾಗ್ತಾ ಇದೆ. ಮಂಗಳೂರಿಗೆ ನೀರೊದಗಿಸುವ ತುಂಬೆ ಡ್ಯಾಂನಲ್ಲಿ ನೀರಿನ ಮಟ್ಟ 4.20ಕ್ಕೆ ಇಳಿಕೆಯಾಗಿದೆ. ಅಡ್ಯಾರ್ ಡ್ಯಾಂ ನೀರು ತುಂಬೆ ಡ್ಯಾಂಗೆ ಲಿಫ್ಟ್ ಮಾಡಲಾಗ್ತಾ ಇದೆ. ಮೇ ಅಂತ್ಯದೊಳಗೆ ಮಳೆ ಬಾರದೇ ಇದ್ರೆ ನೀರಿಗಾಗಿ ಹಾಹಾಕಾರ ಶುರುವಾಗುವ ಸಾಧ್ಯತೆ ಕೂಡ ಇದೆ. ಮಂಗಳೂರು ನಗರದಲ್ಲಿ ಈಗಾಗಲೇ ರೇಷನಿಂಗ್ ಮೂಲಕ 2 ದಿನಕ್ಕೊಮ್ಮೆ ನೀರು ಪೂರೈಕೆ ಮಾಡಲಾಗುತ್ತಿದ್ದು, ಕಟ್ಟಡ ನಿರ್ಮಾಣ, ವಾಹನ ತೊಳೆಯುವ ಸರ್ವಿಸ್ ಸೆಂಟರ್ಗಳಿಗೆ ನೀರಿನ ಪೂರೈಕೆ ತಾತ್ಕಾಲಿಕವಾಗಿ ಕಡಿತಗೊಳಿಸಲಾಗಿದೆ. ಅನಗತ್ಯ ನೀರಿನ ಪೋಲು ಮಾಡದಂತೆ ಜಿಲ್ಲಾಡಳಿತ ಈಗಾಗಲೇ ಎಚ್ಚರಿಕೆಯನ್ನು ಕೂಡ ನೀಡಿದೆ.
Prime time ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಮತ್ತೆ ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ಹೀಟ್ ಸ್ಟ್ರೋಕ್ ಬಗ್ಗೆ ಈಗಾಗಲೇ ಜನ ಜಾಗೃತರಾಗಿದ್ದಾರೆ. ಬಿಸಿಲ ಧಗೆಗೆ ಸಾವು ಸಂಭವಿಸುವ ಸಾಧ್ಯತೆ ಕೂಡ ಇದೆ. ನಮ್ಮ ದೇಹ ಶಾಖಾಘಾತವನ್ನ ಸಹಿಸುವ ಸಾಮರ್ಥ್ಯವನ್ನ ಹೊಂದಿಲ್ಲದಿದ್ದರೆ ಪ್ರಾಣಾಪಾಯ ಕೂಡ ಸಂಭವಿಸಬಹುದು. ಬಿಸಿಲಿನಲ್ಲಿ ಕೆಲಸ ಮಾಡುವವರು ಮುನ್ನೆಚ್ಚರಿಕೆ ವಹಿಸುವುದರ ಜೊತೆಗೆ ಮಜ್ಜಿಗೆ, ನೀರು, ಲಿಂಬೆ ಜ್ಯೂಸ್ ಇತ್ಯಾದಿ ಪಾನೀಯಗಳನ್ನು ಕೂಡ ಸೇವಿಸಬೇಕು ಎಂದು mangalore ಜಿಲ್ಲಾ ಆರೋಗ್ಯಾಧಿಕಾರಿ ನವೀನ್ ಕುಲಾಲ್ ಅವರು ಹೇಳಿದರು.
ಸೊ ಶಾಖಾಘಾತ ಅಥವಾ ಬಿಸಿಲಿನಿಂದ ಆಗುವ ಬೇಗೆಯಿಂದ ಆಗುವ ತೊಂದರೆಗಳ ಬಗ್ಗೆ ಈಗಾಗಲೇ ಜನರು ಒಂದಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಮೊದಲನೇದಾಗಿ ಏನಾಗ್ತದೆ ಅಂತ ಹೇಳಿದರೆ, ಉಷ್ಣತೆ ಜಾಸ್ತಿ ಆದ ತಕ್ಷಣ ಮನುಷ್ಯನ ದೇಹ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಕಳ್ಕೊಳ್ತದೆ. ಈ ಶಕ್ತಿ ಕಳ್ಕೊಂಡಾಗ ಅವರಲ್ಲಿ ದೇಹದಲ್ಲಿ ಕೆಲವೊಂದಷ್ಟು ರೋಗಗಳ ರೀತಿ ಮಾರ್ಪಾಡುಗಳಾಗ್ತದೆ. ಮೊದಲನೇದಾಗಿ ಕೈ, ಕಾಲು, ಮುಖದಲ್ಲಿ ಬಾವುಗಳು ಬರ್ಬೋದು. ಎರಡನೇ ಹಂತದಲ್ಲಿ ಮೈ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳು ಬಂದು ತುರಿಕೆ ಉಂಟಾಗ್ಬೋದು. ಮೂರನೇ ಹಂತದಲ್ಲಿ ಮಾಂಸಖಂಡಗಳ ಸೆಳೆತ ಅಥವಾ ಮಾಂಸಖಂಡಗಳ ನೋವು ಮತ್ತು ಸೆಳೆತ ಕಂಡು ಬರ್ಬೋದು. ಇದು ಎದೆ ನೋವಿರ್ಬೋದು, ಬೆನ್ನು ನೋವಿರ್ಬೋದು, ಕಾಲುಗಳಲ್ಲಿ ಮಾಂಸಖಂಡಗಳಲ್ಲಿ ನೋವು ಬರ್ಬೋದು. ಮುಂದುವರಿದು ಇನ್ನೂ ಜಾಸ್ತಿ ಈ ಶಾಖಕ್ಕೆ ಮೈಯನ್ನು ಒಡ್ಡಿದ್ದಲ್ಲಿ ಆತನಲ್ಲಿ ಹೀಟ್ ಎಕ್ಸಾಸ್ಟೇಷನ್ ಅಥವಾ ತಲೆ ಸುತ್ತುವಿಕೆ, ತಲೆ ತಿರುಗುವಿಕೆ, ವಿಪರೀತವಾದ ನಿಶಕ್ತಿ, ದಣಿವುಗಳು ಕಂಡು ಬರ್ಬೋದು. ಇನ್ನೂ ಮುಂದುವರಿದಲ್ಲಿ ಪ್ರಜ್ಞೆ ತಪ್ಪುವಿಕೆ ಮತ್ತು ಜೀವಹಾನಿ ಕೂಡ ಆಗಬಹುದು. ಸೊ ಮೊದಲನೇದಾಗಿ ಯಾರೆಲ್ಲ ಈ ಬಿಸಿಲಿನಲ್ಲಿ ಕೆಲಸ ಮಾಡುವ ಅಗತ್ಯತೆ ಇರ್ತದೆ ಅವರು ಆದಷ್ಟು ತಲೆಗೆ ರುಮಾಲುಗಳು ಅಥವಾ ಟೋಪಿ ಅಥವಾ ಛತ್ರಿಗಳನ್ನು ಹಿಡ್ಕೊಳ್ಳೋದು ಒಳ್ಳೆಯದು. ಕಾಲುಗಳಿಗೆ ಚಪ್ಪಲಿಯನ್ನು ಧರಿಸಿದರೆ ತುಂಬ ಒಳ್ಳೆಯದು. ಹಾಗೂ ಅನಿವಾರ್ಯ ಸಂದರ್ಭದಲ್ಲಿ ನಡು ನಡುವಲ್ಲಿ ವಿಶ್ರಾಂತಿ ತಗೊಂಡು ನೀರಿನ ಅಂಶ ಜಾಸ್ತಿ ತಗೊಳ್ಳೋದು ಅತಿ ಅಗತ್ಯ. ನೀರು ಅಥವಾ ಮಜ್ಜಿಗೆ ನೀರು ಅಥವಾ ಲಿಂಬೆ ಪಾನಿಕ ಇಂಥದ್ದನ್ನೇ ತಗೊಳ್ಬೇಕೇ ಹೊರತು ಕಾರ್ಬೊನೇಟೆಡ್ ಡ್ರಿಂಕ್ಸ್ ಆದ ಸಿಹಿ, ಅತಿಯಾದ ಸಿಹಿ, ಅತಿಯಾದ ಖಾರ, ಅತಿಯಾದ ಹುಳಿ ಮತ್ತು ತುಂಬ ಮಾಂಸಗಳನ್ನು ಸೇವನೆ ಮಾಡುವುದನ್ನು ಕಮ್ಮಿ ಮಾಡಿದರೆ ಒಳ್ಳೆಯದು. ಇಷ್ಟು ನಾವು ಜಾಗ್ರತೆಯಿಂದ ಇದ್ದರೆ, ಮುಖ್ಯವಾಗಿ ಅಡುಗೆ ಮಾಡುವಾಗ ಕೂಡ ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ, ಬಿಸಿಲಿನಲ್ಲಿ ಹೋಗದೆ ಕೂಡ ಮನೆಯಲ್ಲಿ ಅಡುಗೆ ಮಾಡುವ ಸಂದರ್ಭದಲ್ಲಿ ಕೂಡ ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ ಇರುವುದರಿಂದ ಅಡುಗೆಯನ್ನು ಆದಷ್ಟು ಬೆಳಗಿನ ಹೊತ್ತು ಮತ್ತು ಸಂಜೆ ಹೊತ್ತಿಗೆ ಬದಲಾವಣೆ ಮಾಡಿಕೊಳ್ಳುವುದು ಅತಿ ಅಗತ್ಯ. ಚಿಕ್ಕ ಮಕ್ಕಳು ಮತ್ತು ವೃದ್ಧರಲ್ಲಿ ವಿಶೇಷವಾಗಿ ತೊಂದರೆ ಆಗುವ ಸಾಧ್ಯತೆಯಿಂದ ಅವರನ್ನು ಈ ಶಾಖಾಘಾತಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ರಕ್ಷಿಸುವುದು ಅತಿ ಅಗತ್ಯವಾಗಿದೆ.
2ನೇ ಹಂತದ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಕೆಲವೇ ಗಂಟೆಗಳು ಬಾಕಿ ಉಳಿದಿವೆ. ಮುಕ್ತ ಹಾಗೂ ಪಾರದರ್ಶಕ ಚುನಾವಣೆಗೆ ಬೀದರ್ ಜಿಲ್ಲಾಡಳಿತ ಸಕಲ ಸಿದ್ಧತೆಯಲ್ಲಿ ಬ್ಯುಸಿಯಾಗಿದೆ.
ನಾಳೆ ನಡೆಯುವ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಸಕಲ ಸಿದ್ಧತೆ ನಡೆಯುತ್ತಿದೆ. ಬೀದರ್ನ ಬಿವಿಬಿ ಕಾಲೇಜು ಮೈದಾನದಲ್ಲಿ ಮಸ್ಟರಿಂಗ್ ಕಾರ್ಯ ಆರಂಭವಾಗಿದೆ. ಇವಿಎಂ ಹಾಗೂ ಮತದಾನಕ್ಕೆ ಅವಶ್ಯವಿರುವ ವಸ್ತುಗಳೊಂದಿಗೆ ಮತಗಟ್ಟೆಗೆ ತೆರಳಲು ಚುನಾವಣಾ ಭದ್ರತಾ ಸಿಬ್ಬಂದಿಗಳು ತಯಾರಿ ನಡೆಸ್ತಾ ಇದ್ದಾರೆ. ಮತಗಟ್ಟೆಗೆ ಚುನಾವಣಾಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಮತಗಟ್ಟೆಗೆ ತೆರಳಲು 243 ಬಸ್, 250 ಕ್ರೂಸರ್ ವಾಹನಗಳು, 120 ವಿಡಿಯೋಗ್ರಾಫರ್ಸ್, 500 ಮೈಕ್ರೋ ವೀಕ್ಷಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಬೀದರ್ನಲ್ಲಿ ಅಕ್ರಮವಾಗಿ ಸಾಗಿಸುತ್ತಿದ್ದ 4.40 ಲಕ್ಷ ರೂಪಾಯಿ ಮೌಲ್ಯದ ಮದ್ಯವನ್ನ ಅಬಕಾರಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಖಚಿತ ಮಾಹಿತಿಯ ಮೇರೆಗೆ ಕಾರನ್ನ ತಡೆದು ಪರಿಶೀಲನೆ ನಡೆಸಿದಾಗ ಮದ್ಯ ಪತ್ತೆಯಾಗಿದೆ. ಬೀದರ್ನಲ್ಲಿ ಅಕ್ರಮವಾಗಿ ಸಾರಾಯಿ ಸಾಗಿಸುತ್ತಿದ್ದ ವೇಳೆ ಅಬಕಾರಿ ಇಲಾಖೆಯಿಂದ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಮತದಾರರಿಗೆ ಹಂಚಲು ತಂದಿದ್ದ 4.40 ಲಕ್ಷ ರೂಪಾಯಿ ಮೌಲ್ಯದ ಅಕ್ರಮ ಮದ್ಯ ವಶಕ್ಕೆ ತೆಗೆದುಕೊಂಡ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕಾರ್ ಚಾಲಕನನ್ನ ಬಂಧಿಸಿದ್ದಾರೆ. ಬೀದರ್ ಲೋಕಸಭೆ ಕ್ಷೇತ್ರದಲ್ಲಿ ಮತದಾರರಿಗೆ 4.40 ಲಕ್ಷ ರೂಪಾಯಿ ಮೌಲ್ಯದ ಅಕ್ರಮ ಮದ್ಯವನ್ನ ಹಂಚಲು ತಂದಿದ್ರು. ಇದನ್ನ ಅಧಿಕಾರಿಗಳು ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ. ಹುಲಸೂರಿನಿಂದ ಬಸವ ಕಲ್ಯಾಣಕ್ಕೆ ಹುಂಡೈ ಕಾರ್ನಲ್ಲಿ ಮದ್ಯ ಸಾಗಿಸಲಾಗುತ್ತಿದ್ದ ಖಚಿತ ಮಾಹಿತಿಯ ಮೇರೆಗೆ ಅಬಕಾರಿ ಪೊಲೀಸರು ದಾಳಿ ಮಾಡಿದ್ದಾರೆ. ದಾಳಿಯ ವೇಳೆ ಪರಿಶೀಲನೆಯನ್ನ ನಡೆಸಿ ಮದ್ಯ ಕೂಡ ಪತ್ತೆಯಾಗಿದೆ. ಇದನ್ನ ಕೂಡ ಅವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಾರ್ನಲ್ಲಿ 2 ಲಕ್ಷ ಲೀಟರ್ ಅಕ್ರಮ ಮದ್ಯವನ್ನ 36 ಬಾಕ್ಸ್ನಲ್ಲಿ ಸಾಗಿಸಲಾಗ್ತಾ ಇತ್ತು. ಕಾರ್ ಚಾಲಕ ಮಲ್ಲಿಕಾರ್ಜುನ ಕಂಟೆಪ್ಪ ಅವರನ್ನ ಅಧಿಕಾರಿಗಳು ಈಗಾಗಲೇ ಬಂಧಿಸಿದ್ದಾರೆ. ಇನ್ನು ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಅಬಕಾರಿ ಡಿಸಿ ಡಾಕ್ಟರ್ ಸಂಗನಗೌಡ ಪಿ ಹೊಸಳ್ಳಿ, ಅಬಕಾರಿ ಉಪ ಅಧೀಕ್ಷಕರಾದ ರವಿ ಮರಗೋಡ್, ಹನುಮಂತ ಗುತ್ತೇದಾರ, ರಮೇಶ್ ಬಿರಾದಾರ, ಶರಣಮ್ಮ ಭಜಂತ್ರಿ ಸೇರಿ ಹಲವರು ಉಪಸ್ಥಿತರಿದ್ದರು.
ಬಸವ ಕಲ್ಯಾಣ ಯಾರು ನಿಮ್ಮ ಜೊತೆಗೆ? ಕ್ಯಾಮ್ರಾಕ್ಕೂ ಹಾತ್ ಲಗಾಯ ಉಸ್ನೆ.
ಇಲ್ಲಿಗೆ primetime bulletin ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ನೋಡ್ತಾ ಇರಿ News Karnataka.